ಎಲ್ಲ ರೈತರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಹರೀಶ್ ಅಂತೇಳಿ. ನಮ್ಮದು ಇಲ್ಲೇ ಚಿತ್ರದುರ್ಗ ಡಿಸ್ಟಿಕ್ಕು, ಚಿತ್ರದುರ್ಗ ತಾಲೂಕು, ಹುಲ್ಯಾಳ್ ಗ್ರಾಮ. ಆ ಗ್ರಾಮದಲ್ಲಿ ನಮ್ಮದೊಂದು 2 ಎಕರೆ ಅಡಿಕೆ ತೋಟ ಮಾಡಿದ್ದೀವಿ ನಾವು. 2 ಎಕರೆ ಅಡಿಕೆ ತೋಟದಲ್ಲಿ ನೋಡಿ, ಬರೀ 3 ವರ್ಷಕ್ಕೇ, 3 ವರ್ಷ ಕಂಪ್ಲೀಟಾಗಿ 4ನೇ ವರ್ಷ ಇವಾಗ ರನ್ನಿಂಗಲ್ಲೇ ಈ ಮಟ್ಟಕ್ಕೆ ಬಂದೈತೆ ಅಡಿಕೆ ಗಿಡ. ಆವಾಗಲೇ ಒಂಬಳೆನೂ ಸ್ಟಾರ್ಟ್ ಆಗೈತೆ ನಮ್ಮದು ಅಲ್ಲಲ್ಲಲ್ಲೇ. ಆಮೇಲೆ ಇದು ನೋಡಿ, ಇದು ಕಳೆ ಅಂತೂ ಸಿಕ್ಕಾಪಟ್ಟೆ ಕಳೆ ಐತೆ. ಕಳೆ ಇದ್ದಷ್ಟು ಬೆಳೆಗೆ ಗೊಬ್ಬರ ಅದೇ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕಳೆ ತೆಗ್ಸೋಕೆ ಹೋಗಲ್ಲ ಜಾಸ್ತಿ. ನೋಡಿ ಎಷ್ಟು ಯಾವ ಮಟ್ಟಕ್ಕೈತೆ ಎಲ್ಲ. ಕೆಲವೊಬ್ಬರೆಲ್ಲ ಹೇಳ್ತಾರೆ ಕಳೆ ತೆಗಿಬೇಕು, ಹೊಲ ಕ್ಲೀನ್ ಇಟ್ಕೋಬೇಕು, ನೀಟ್ ಇಟ್ಕೋಬೇಕು ಅಂತಾರೆ. ನಾವು ಅಷ್ಟು ನೀಟ್ ಇಟ್ಟಿಲ್ಲ ಅಂದ್ರೆ ನೋಡಿರಿ ಗಿಡ ಎಷ್ಟು ಚೆನ್ನಾಗಿ ಬಂದೈತೆ. ಯಾಕಂದರೆ ಗಿಡಕ್ಕೆ ತೇವಾಂಶ ಬಿಟ್ಕೊಡಲ್ಲ. ಕಳೆ ಎಷ್ಟಿರುತ್ತೋ ಅಷ್ಟು ಭೂಮಿ ಸ್ಮೂತ್ ಇರುತ್ತೆ, ಡ್ರೈ ಆಗಲ್ವಲ್ಲ. ಅದಕ್ಕೋಸ್ಕರ ಈ ರೀತಿ ಬಂದಿರೋದು ತೋಟ. ನೋಡಿ ಈ ರೀತಿ ದಪ್ಪ ಬಂದೈತೆ ಯಾವಾಗಲೇ. ಬರೀ ನಾಲ್ಕನೇ ವರ್ಷ ರನ್ನಿಂಗು ನೋಡಿ ಈ ರೀತಿ ಬಂದಿದೆ. ನೋಡ್ತಾ ಇರ್ಬೋದು, ನೀವೇ ನೋಡ್ತಿದ್ದೀರಾ ನೋಡಿ. ನಾವು ಒಂದು ನೀರು ಹೆಚ್ಚು ಕಡಿಮೆ ನೀರು ಜಾಸ್ತಿನೇ ಕೊಟ್ಟಿಲ್ಲ ಇವಾಗ ಸದ್ಯಕ್ಕೆ. ಮಳೆಗಾಲ ಸ್ಟಾರ್ಟ್ ಆದಾಗಿದ್ದ ಮೊದಲೆಲ್ಲ ಬೇಸಿಗೆಲ್ಲ ನೀರು ಕೊಡ್ತಾನೇ ಇದ್ವಿ, ಇವಾಗ ಇವಾಗ ಕೊಟ್ಟಿಲ್ಲ. ಆದ್ರೂ ಈ ಮಟ್ಟಕ್ಕೆ ಬಂದೈತೆ ತೋಟ ನೋಡಿರಿ. ನಾವು ನೀರು ಕೊಡಲ್ಲ ಜಾಸ್ತಿ, ಯಾಕಂದರೆ ಸಿಕ್ಕಾಪಟ್ಟೆ ತೇವಾಂಶ ಐತೆ. ಯಾಕಂದರೆ ಗಿಡ ಈ ಕಳೆ ಹಾಳ ಮೂಳ ಎಲ್ಲ ಬರುತ್ತಲ್ಲ, ಅದು ಎಷ್ಟು ಬೆಳೀತತೋ ಅಷ್ಟು ಭೂಮಿ ಚೆನ್ನಾಗಿರುತ್ತೆ, ಸ್ಮೂತ್ ಇರುತ್ತೆ. ಕೆಲವೊಬ್ಬರೆಲ್ಲ ಏನು ಮಾಡ್ತಾರೆ ಅಂತಂದರೆ ಈ ಟ್ರ್ಯಾಕ್ಟ್ರ್ ತರೋದು, ಪದೇ ಪದೇ ಹೊಡಿಯೋದು. ಈ ಸಣ್ಣ ಬೇರು ಇರುತ್ತೆ ಅಡಿಕೆ ಗಿಡಕ್ಕೆ, ಆ ಗಿಡದಿಂದ ಎಲ್ಲ ಏನಾಗುತ್ತೆ ಅಂತಂದ್ರೆ ಬೇರು ಕಟ್ಟಾಗುತ್ತೆ. ಬೇರು ಕಟ್ಟಾದಾಗ ಏನಾಗುತ್ತೆ, ಗಿಡ ತುಂಬ ತೆಳುವಾಗ್ತವೆ, ಅಲ್ಲಲ್ಲಿ ಗಿಡನೂ ಹೋಗ್ಬಿಡ್ತತೆ. ಅದಕ್ಕೋಸ್ಕರ ನಾವು ಟ್ಯಾಕ್ಟ್ರ್ ಉಳುಮೆ ತುಂಬ ಅಂದರೆ ತುಂಬ ಕಮ್ಮಿ, ಟ್ಯಾಕ್ಟ್ರ್ ಉಳುಮೆನೇ ಮಾಡಲ್ಲ. ಇನ್ನೊಂದು ವರ್ಷ ಹೋದರೆ ಇನ್ನು ಟ್ಯಾಕ್ಟ್ರೇ ಬರ್ದಂಗೆ ಮಾಡ್ಬಿಡ್ತೀನಿ ನಾನು. ಟ್ಯಾಕ್ಟ್ರೇ ಬರೋದು ಬೇಡ. ನೋಡಿರಿ ಇದು ಮಲ್ಚಿಂಗು, ಇದನ್ನೆಲ್ಲ ಗ್ರಾಸ್ ಕಟ್ರ್ ತಂದು ಹೊಡೆದ್ರೆ ಇದು ಎಷ್ಟು ಗೊಬ್ಬರ ಆಗುತ್ತೆ ನೋಡಿರಿ. ಕೆಲವೊಬ್ಬರೆಲ್ಲ ಹೇಳ್ತಾರೆ ಅಯ್ಯೋ ಕಾಲು ಇಡೋಕ್ಕೆ ಭಯ ಆಗುತ್ತಂತೆ. ನೋಡಿ ಎಷ್ಟು ಗಿಡ ಇದೆ, ಎಷ್ಟು ಗಿಡ ಇದ್ರೂ ತೋಟ ಮಾತ್ರ ಎಷ್ಟು ಸಖತ್ತಾಗೆ ಬಂದೈತೆ ನೋಡಿ. ನೋಡಿ ಇದು ಒಂಬಾಳೆ ಸ್ಟಾರ್ಟ್ ಆಗಿತ್ತು, ಈ ಥರ ಅಲ್ಲಲ್ಲಲ್ಲೇ ಒಂಬಾಳೆನೂ ಸ್ಟಾರ್ಟ್ ಆಗೈತೆ ನಮ್ಮದು ನೋಡಿ. ಕೇವಲ ನಾಲ್ಕನೇ ವರ್ಷ ರನ್ನಿಂಗಲ್ಲೇ ಈ ಮಟ್ಟಕ್ಕೆ ಬಂದೈತೆ ಅಂದರೆ ಅಡಿಕೆ ಗಿಡ. ಯಾಕಂದರೆ ನಾವು ಕಳೆನಾಶಕ ಹೊಡಿಯಲ್ಲ. ಆಮೇಲೆ ಇದು ಗಿಡನ ಕೈಯಲ್ಲಿ ಆದಷ್ಟು ಬ್ರಷ್ ಕಟ್ರಲ್ಲೇ ಹೊಡ್ಕೊಂತೀವಿ ನಾವು. ಈ ಥರ ಎಲ್ಲ ಗಿಡ ಅದು ಆಳ ಮುಳ ಹುಲ್ಲು ಅದು ಇದು ಬೆಳೆದಷ್ಟು ಭೂಮಿ ಎಷ್ಟು ಹುಲ್ಲು ಬೆಳೀತತೋ ಅಷ್ಟು ಶಕ್ತಿ ಇರುತ್ತೆ ಭೂಮಿಗೆ. ಸೊ ಹಂಗಾಗಿ ನಾವು ಹೊಡಿಯೋಕ್ಕೆ ಅದನ್ನ ಅದು ಎಷ್ಟು ಬರುತ್ತೋ ಕಳೆ ಎಷ್ಟು ಬಂದಷ್ಟು ಖುಷಿ ನಮಗೆ, ಬರಲಿ ಎಷ್ಟು ಬರುತ್ತೆ ಬರಲಿ ಅಂತ. ಯಾಕಂದರೆ ಅದೇ ತನ್ನಿಚ್ಚಿಗೆ ತಾನೇ ಗೊಬ್ಬರ ಕ್ರಿಯೇಟ್ ಮಾಡುತ್ತೆ. ಆಮೇಲೆ ಎರೆಹುಳ ಅಂತೂ ಸಿಕ್ಕಾಪಟ್ಟೆ ಇದ್ದಾವೆ ಇಲ್ಲಿ. ಎರೆಹುಳ ಗೊಬ್ಬರ ತನ್ನಿಚ್ಚಿಗೆ ತಾನೇ ಎರೆಹುಳ ಗೊಬ್ಬರನೂ ಮಾಡುತ್ತದು. ಅದಕ್ಕೋಸ್ಕರ ನಾವು ಕಳೆನಾಶಕ ಯಾವತ್ತೂ ಹೊಡೆದೇ ಇಲ್ಲ ತೋಟಕ್ಕೆ. ಅದಕ್ಕೋಸ್ಕರ ಈ ರೀತಿ ಬಂದಿದೆ ತೋಟ ನಮ್ಮದು. 4 ವರ್ಷಕ್ಕೆ ಈ ರೀತಿ ಬಂದಿದೆ ನೋಡಿ ಫ್ರೆಂಡ್ಸ್. ನೋಡಿ ಯಾವ ಗಿಡನೂ ಒಂದು ಗಿಡನೂ ತೆಳು ಅನ್ನೋದಿಲ್ಲ, ಎಲ್ಲ ದಪ್ಪ ಬಂದಿದೆ. ಬರೀ ನಾಲ್ಕೇ ನಾಲ್ಕು ವರ್ಷಕ್ಕೆ ಈ ರೀತಿ ಈಲ್ಡ್ ಬಂದಿದೆ ನಮ್ಮದು ನೋಡಿ. ಈ ರೀತಿ ಒಂಬಳೆನೂ ಸ್ಟಾರ್ಟ್ ಆಗೈತೆ. 3 ವರ್ಷ ಕಂಪ್ಲೀಟ್ ಆಗಿ 4ನೇ ವರ್ಷ ಇದು. ಆಮೇಲೆ ಇದು ಇದ್ರೊಳಗೆ ಮೆಕ್ಕೆಜೋಳ ಇವಾಗ ರೀಸೆಂಟಾಗೆ ಹಾಕಿರೋದು ನಾವು ಮೆಕ್ಕೆಜೋಳ. ಯಾಕಂದರೆ ಹಸುಗಳಿಗೆ ಮೇವಾಗಲಿ ಅಂತೇಳಿ, ಈಗ ಹಸುಗಳಿಗೆ ಮೇವು ಅಲ್ಲಿ ಇಲ್ಲಿ ಕೊಂಡ್ಕೊಂಬರೋಕ್ಕಾಗಲ್ಲ ಅಂತೇಳಿ ತೋಟದಲ್ಲಿ ಬಂದಂಗೆ ಬರಲಿ ಅಂತ ಹಾಕಿದ್ವಿ. ಯಾಕಂದರೆ ತೋಟನೂ ಚೆನ್ನಾಗಿರುತ್ತೆ ನಮ್ಮದು, ಭೂಮಿನೂ ಡ್ರೈ ಆಗಕ್ಕೆ ಬಿಡಲ್ಲ ಏನಾದರೂ ಬೆಳೆ ಇದ್ದರೆ. ಸೊ ಹಂಗಾಗಿ ಹಾಕಿದ್ವಿ ಮೆಕ್ಕೆಜೋಳ ಬಂದಂಗೆ ಬರಲಿ ಅಂತ. ಆದರೂ ಚೆನ್ನಾಗೇ ಬಂದೈತೆ, ಭಾಳ ಚೆನ್ನಾಗಿ ಬಂದೈತೆ ನೋಡಿ. ಮೆಕ್ಕೆಜೋಳ ಇರೋದ್ರಿಂದ ಅಡಿಕೆ ಗಿಡಕ್ಕೂ ತೇವಾಂಶ ಬಿಟ್ಕೊಡಲ್ಲ, ಗಿಡ ಇರೋದ್ರಿಂದ ಅಡಿಕೆ ಗಿಡಕ್ಕೆ ತೇವಾಂಶ ಬಿಟ್ಕೊಡಲ್ಲ, ಭೂಮಿ ಡ್ರೈ ಆಗಕ್ಕೆ ಬಿಡಲ್ಲ. ಅದಕ್ಕೋಸ್ಕರ ಅಡಿಕೆ ಗಿಡ ಈ ಮಟ್ಟಕ್ಕೆ ಬೆಳೆದು ನಿಂತೈತೆ 4ನೇ ವರ್ಷಕ್ಕೆ. 1116 ಗಿಡ ಬರುತ್ತಿದ್ದು 2 ಎಕರೆಗೆ ನೋಡಿ. ಸಿಕ್ಕಾಪಟ್ಟೆ ಯಾವ ಗಿಡ ನೋಡಿದ್ರೂ ನಾನು ಒಂದಕ್ಕಿಂತ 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 ಜಾಸ್ತಿನೇ ದಪ್ಪ ಬರ್ತೈತೆ. ಯಾಕಂದ್ರೆ ನಾವು ಕಳೆನಾಶಕ ಹೊಡಿಯಲ್ಲ, ಹೊಲದಲ್ಲಿ ರೋಟಾವೇಟ್ರ್ ಓಡಿಸಲ್ಲ, ಮತ್ತು ಏನೂ ಓಡಿಸಲ್ಲ. ಟ್ಯಾಕ್ಟ್ರಂತೂ ಬರೋದೇ ಇಲ್ಲ ನಮ್ಮ ತೋಟಕ್ಕೆ, ಬಂದೇ ಇಲ್ಲ. ಚಿಕ್ಕ ಗಿಡ ಇದ್ದಾಗೇನೋ ತುಂಬ, ಯಾಕಂದರೆ ಗಿಡ ಚಿಕ್ಕ ಇದ್ದಾಗೇನೋ ಓಡಿಸ್ತಾ ಇದ್ದರು. ಇವಾಗ ಇವಾಗ ತುಂಬ ಕಮ್ಮಿ ಮಾಡಿಬಿಟ್ಟಿದ್ದೀವಿ ನಾವು. ಟ್ಯಾಕ್ಟ್ರ್ ಬೇಡವೇ ಬೇಡ ಅಂತೇಳಿ ಏನಿಲ್ಲ, ಬ್ರಷ್ ಕಟ್ರ್ ತಗೊಂಬಂದು ಸುಮ್ಮನೆ ಅಲ್ಲಲ್ಲಲ್ಲಲ್ಲಿ ಎಲ್ಲೆಲ್ಲಿ ಇರುತ್ತೋ ಗಿಡ ಅಲ್ಲಲ್ಲಿ ಕಟ್ ಮಾಡಿಬಿಟ್ರೆ ಇದೇ ಗೊಬ್ಬರ ಆಗ್ಬಿಡುತ್ತೆ. ಇದು ಕಾಂಗ್ರೆಸ್ ಇತ್ತಲ್ಲ, ಇದು ಬ್ರಷ್ ಕಟ್ರಾಗ ಹೊಡೆದ್ಬಿಟ್ರೆ ಹೋಗ್ಬಿಡ್ತತೆ ಇದು. ಇದೇನು ಏನು ಮಾಡಲ್ಲ ಇದು. ಹಿಂಗೆ ಏನು ಗಿಡಗಳಿಗೆ ಏನು ಹಾನಿ ಆಗೋವಂಥದ್ದು ಏನು ಮಾಡಲ್ಲ ಇದು. ಕಳೆ ಇರಬೇಕು, ಕಳೆ ಇದ್ದಷ್ಟು ಬೆಳೆ ತುಂಬ ಉತ್ಕೃಷ್ಟವಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಬಂದೈತೆ ನಮ್ಮದು 4 ವರ್ಷಕ್ಕೆ. ಯಾವ ರೀತಿ ಬಂದಿದೆ ಅಂತೇಳಿ ನೀವು ಕಮೆಂಟ್ಸ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೊಸದಾಗಿ ಇನ್ನೂ ಹೊಸ ಹೊಸ ವೀಡಿಯೋಗಳ್ನ ಅಪ್ಲೋಡ್ ಮಾಡೋಕ್ಕೆ ನನಗೂ ಖುಷಿ ಖುಷಿ ಇರುತ್ತೆ. ಇಷ್ಟೇಳಿ ನನ್ನ ತೋಟ ಕಿರುಪರಿಚಯ ಮಾಡಿಕೊಟ್ಟಿದ್ದೀನಿ. ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ವೀಡಿಯೋಸ್ಗಳೆಲ್ಲ ಅಪ್ಲೋಡ್ ಮಾಡ್ತೀನಿ. Thank you friends, bye friends.